ಹಿರಿಯ ಶಾಖಾಧಿಕಾರಿಗಳೇ, ಅಭಿವೃದ್ಧಿ ಅಧಿಕಾರಿಗಳೇ, ನನ್ನ ಮಿತ್ರರೇ ಮತ್ತು ನನ್ನ ಮಿತ್ರರ ಮಿತ್ರರೇ ಬಂದಿದ್ದೀರಾ, ಎಲ್ಲರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಎಲ್ಲರಿಗೂ ಜೀವನ ಹೆಂಗೆ ಅಂದರೆ ಒಂದು ಬಸ್ ಇದ್ದಂಗೆ. ಎಲ್ಲೋ ಹುಟ್ತೀವಿ, 4-5 ವರ್ಷ ಬೆಳಿತೀವಿ, ಯಾವುದೋ ಶಾಲೆಗೆ ಸೇರಿಸ್ತಾರೆ. ನಮ್ಮ ಬಸ್ಸಲ್ಲಿ ನನ್ನ ಜೊತೆಗೆ ನನ್ನ ಸ್ನೇಹಿತರು ಆ ಬಸ್ ಕತ್ಕೋತಾರೆ. ಮತ್ತು ಪ್ರೈಮರಿ ಸ್ಕೂಲ್ ಆಗುತ್ತೆ, ಒಂದಷ್ಟು ಜನ ನನ್ನ ಜೊತೆ ಬಸ್ಸಲ್ಲಿ ಇಳಿದು ಬಿಡ್ತಾರೆ, ಇನ್ನೊಂದಷ್ಟು ಜನ ಬಸ್ ಹತ್ಕೋತಾರೆ. ಹಾಗೆ ಹೈಸ್ಕೂಲಿಗೆ ಬರ್ತೀವಿ, ಅಲ್ಲೊಂದಷ್ಟು ಜನ ಬಸ್ ಹತ್ಕೋತಾರೆ, ಬಸ್ ಇಳ್ಕೋತಾರೆ. ಇದ್ರ ಜೊತೆಲಿ ನಮ್ಮನೆ ಒಳಗಡೆ ನಮ್ಮ ತಮ್ಮನೋ ತಂಗಿನೋ ಉಟ್ಕೋತಾರೆ, ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು, ಅವರೆಲ್ಲ ನನ್ನ ಜೀವನ ಅನ್ನೋ ಬಸ್ಸಿಗೆ ಸೇರ್ಕೋತಾರೆ. ಮತ್ತು PUC ಆಗುತ್ತೆ, ಅಲ್ಲೊಂದಷ್ಟು ಜನ ಹತ್ಕೋತಾರೆ, ಕೆಲವ್ರು ಇಳೀತಾರೆ. ಜೀವನ ಹಿಂಗೆ ಮುಂದೆ ಹೋಗ್ತಾ ಇರುತ್ತೆ. ಮತ್ತು ಡಿಗ್ರಿಗೆ ಬರ್ತಾರೆ, ಅಲ್ಲೊಂದಷ್ಟು ಜನ ಹತ್ಕೋತಾರೆ, ಅಥವಾ ನಾವು ಕೆಲವು ಸರಿ ಬಸ್ ಇಳಿದು ಬಿಡ್ತೀವಿ. ಈ ನಿರಂತರ ಬಸ್ನಲ್ಲಿ ನಾನು 1989ನೇ ಇಸ್ವಿಲಿ ಮಂಡ್ಯಕ್ಕೆ ಬಂದೆ. ಆವಾಗ ಬಸ್ಗಳಲ್ಲಿ ಯಾವ ಬಸ್ಸಲ್ಲಿ ಮಂಡ್ಯ ಜನತೆಯ ನಿರಂತರ ಸಂಪರ್ಕ ಶುರುವಾಯಿತು. ಸಾಮಾನ್ಯವಾಗಿ ನಾನು ಏನಾದರೂ ಬೇರೆ ಅಥವಾ ಇಷ್ಟೊಂದು ಜನ ಇಷ್ಟು ನನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅನ್ಕೋತೀನಿ ನಾನು. ನನ್ನ ಪ್ರತಿನಿಧಿ ಮಿತ್ರರು ಮತ್ತು ಅವರ ಸ್ನೇಹಿತರುಗಳೆಲ್ಲ ನಾನು ಯಾವಾಗಲೂ ನನ್ನ ಫ್ಯಾಮಿಲಿ ಜೊತೆಗೆ ಎಕ್ಸ್ಟೆಂಡೆಡ್ ಫ್ಯಾಮಿಲಿ, ಅವರು ನನ್ನ ಫ್ಯಾಮಿಲಿ ಥರನೇ, ಆದರೆ ಜೊತೆಲಿರೋಕ್ಕಾಗಲ್ಲ ಬೇರೆ ಬೇರೆ ಕಾರಣಗಳಿಂದ. ಇಷ್ಟೊತ್ತು ಸುಮಾರು ಜನ ನನ್ನ ಬಗ್ಗೆ ಏನೇನೋ ಹೇಳಿದ್ದೀರ, ಒಳ್ಳೇದು ಹೇಳಿದ್ದೀರ. ಭತ್ತ ವ್ಯಾಪಾರ ನನಗೆ ಗೊತ್ತಿರಲಿಲ್ಲ. ನಾನು ಕುಮಾರ್ ಶೆಟ್ಟರ್ ಜೊತೆ ಕೇಳಿದಾಗ ಭತ್ತದ ವ್ಯಾಪಾರ ತಿಳ್ಕೊಂಡು, ಹೆಂಗೆ ಭತ್ತದ ವ್ಯಾಪಾರ. ಚಿಕ್ಕಯ್ಯನವ್ರ ಜೊತೆ ಸೇರ್ಕೊಂಡಾಗ ರಾಗಿ ವ್ಯಾಪಾರ, ಅವ್ರ ಜಮೀನು ಬಗ್ಗೆ ತಿಳ್ಕೊಂಡೆ. ಮತ್ತು ವಿಜಯ್ ಕುಮಾರ್ ಜೊತೆ ಸೇರ್ಕೊಂಡಾಗ KMF ಬಗ್ಗೆ ತಿಳ್ಕೊಂಡೆ. ಸೀತಾರಾಮ್ ಜೊತೆ, ಶಿವಶಂಕರ್ ಜೊತೆ ಸೇರ್ಕೊಂಡಾಗ ರಾಜಕೀಯ ತಿಳ್ಕೊಂಡೆ. ಕೃಷ್ಣ ಅವ್ರ ಜೊತೆ ಸೇರ್ಕೊಂಡಾಗ ಪೋಸ್ಟ್ ಆಫೀಸ್ ಬಗ್ಗೆ ತಿಳ್ಕೊಂಡೆ. ಸತೀಶ್ ಅವ್ರ ಜೊತೆ ಸೇರ್ಕೊಂಡಾಗ ಗೊಬ್ಬರದ ವ್ಯಾಪಾರ ತಿಳ್ಕೊಂಡೆ. ಹೀಗಾಗಿ ನಮಗೇನಂದರೆ ದೊಡ್ಡ ಕಿವಿ ಇರಬೇಕಷ್ಟೆ. ನಮ್ಮ ಸ್ನೇಹಿತರಿಗೆ ನಾನು ರೇಗಿಸ್ತಾ ಇರ್ತೀನಿ, ಎಲ್ಲೋ ಆ ಮೂಲೆಯಲ್ಲಿ ಮಾತಾಡಿದ್ರು ನಂಗೆ ಕೇಳಿಸ್ಕೊಂಡು, ಏನು ಸರ್ ಚೆನ್ನಾಗಿ ಕೇಳಿಸ್ಕೊಂಡ್ಬಿಟ್ಟಿದ್ದೀರಾ ಅಂತ. ಅದು ವರನೋ ಶಾಪನೋ ಗೊತ್ತಿಲ್ಲ, ನನ್ನ ಕಿವಿ ಸ್ವಲ್ಪ ಶಾರ್ಪ್. ಎಲ್ಲೇ ಏನು ಕೇಳಿದ್ರು ಕಿವಿ, ಮೂಗು, ಕಣ್ಣು ಮೂರು ಶಾರ್ಪ್ ಇರುತ್ತೆ, ಶಾರ್ಪ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದೆಲ್ಲ ಏನು ನನ್ನ ಬಗ್ಗೆ ಒಳ್ಳೆ ಗುಣಗಳೆಲ್ಲ ಹೇಳಿದ್ದೀರಾ, ಇದನ್ನೆಲ್ಲ ನೀವೇ ನನಗೆ ಕಲಿಸ್ಕೊಟ್ಟಿದ್ದೀರ. ನಾನು ಬಿಸ್ನೆಸ್ ಮ್ಯಾನೇಜ್ಮೆಂಟಿಗೆ ಓದ್ಕೊಂಡು ಏನು ಬಂದೆ, ಥಿಯರಿ ಓದ್ಕೊಂಡು ಬಂದಿದ್ದು ಅಲ್ಲಿಂದ. ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಏನಿದ್ರು ಸಾರ್ ಹೇಳ್ದಂಗೆ ನಾವು ಎಲ್ಲೆಲ್ಲಿ ಇರ್ತೀವಿ ಅಲ್ಲಲ್ಲಿ ಸೂಟ್ ಆಗ್ತಾ ಇರ್ತೀವಿ.
ನಾನೇನೋ ಒಬ್ಬ ಪೊಲಿಟಿಷಿಯನ್ ಮಧ್ಯೆ ಇದ್ದಿದ್ರೆ ಬಹುಶಃ ಹಾಗೆ ಬೆಳೀತಾ ಇದ್ದೆ, ಅಥವಾ ಯಾವುದೋ ಒಂದು ರೌಡಿಸಮ್ ಗ್ಯಾಂಗಲ್ಲಿ ಇದ್ದಿದ್ರೆ ನಾನು ಆ ಥರ ಬೆಳೀತಾ ಇದ್ದೆ, ಅಥವಾ ಸೈಂಟಿಸ್ಟ್ಗಳ ಮಧ್ಯೆ ಇದ್ದರೆ ಸೈಂಟಿಸ್ಟ್ ಥರ ಬೆಳೀತಾ ಇದ್ದೆ. ನಾನಿಲ್ಲಿ ವೆರಿ ರೂರಲ್ ಬ್ರ್ಯಾಂಡ್. ನನಗೆ ಮೈಸೂರು ಹತ್ರ ಇದೆಯಲ್ಲಪ್ಪ, ನೀನು ಯಾಕೆ ಮಂಡ್ಯಲ್ಲಿ ಇದೆಯಾ ಅಂತ. ನನಗೇನೋ ಮಂಡ್ಯ ಇಷ್ಟ. ಸಿಟೀಲಿ ನಾನು 22 ವರ್ಷ ಸಿಟೀಲಿ ಬೆಳೆದ್ರೂ 22 ವರ್ಷ ಇಲ್ಲಿ ಬಂದಮೇಲೆ I find peace here. 5 ನಿಮಿಷ 10 ನಿಮಿಷಕ್ಕೆ ನಾನು ಫೋನ್ ಮಾಡಿದ ತಕ್ಷಣ ಎಲ್ಲಿದ್ದೀರಾ, 5 ನಿಮಿಷಕ್ಕೆ ಬಂದೆ ಅಂತೀನಿ. ನಾನು ಮೈಸೂರಲ್ಲಿ ನಂಗೆ ಹೇಳೋಕ್ಕಾಗಲ್ಲ, ಬೆಂಗಳೂರಲ್ಲಂತೂ ಹೇಳೋಕ್ಕೆ ಆಗಲ್ಲ. ಫೋನ್ ಮಾಡಿದಾಗಲೇ ಯಾರಾದರೂ ಎಲ್ಲಿದ್ದೀರಾ ಸರ್ ಅಂದರೆ ಆಫೀಸ್ ಹತ್ರ ಇದ್ದೀನಿ ಅನ್ನುವೆ. ಅವ್ರು ಬರೋ ಅಷ್ಟರಲ್ಲಿ ನಾನು ಆಫೀಸಿಗೆ ಬರ್ಬೋದಿತ್ತು. ಹಾಗಾಗಿ ನಾವು ಯಾವ್ಯಾವ ಸ್ಥಳದಲ್ಲಿದ್ದೀವೋ ಆ ಸ್ಥಳದ ನಮಗೆ ಎಫೆಕ್ಟ್ ನಮಗಾಗುತ್ತೆ. ದೊಡ್ಡ ದೊಡ್ಡ ಕೆಲವು ಅನಾಲಿಸಿಸ್ ಹೇಳುತ್ತೆ, ನೀವು ಹೇಗಿರ್ತೀರಾ ಅಂದರೆ ನಿಮ್ಮ ಸುತ್ತ ಇರುವ 10 ಜನಗಳ ಆ್ಯಾವ್ರೇಜ್ ನೀವಾಗಿರ್ತೀರಾ ಅಂತ. ಅಂದರೆ ನಿಮ್ಮ ಫ್ರೆಂಡು ಅಂಬಾನಿ, ಆದಾನಿ ಅಥವಾ ಯಾರು ಇದ್ದರೆ ಅವ್ರದ್ದು ಆ್ಯಾವ್ರೇಜ್ ನೀವಿರ್ತೀರಾ ಅಥವಾ ನಾನಿರ್ತೀನಿ. 10 ಜನ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಏನಿದ್ದಾರೆ ಅವ್ರ ನೆಟ್ವರ್ಕ್ ಅಂದರೆ ಅವ್ರ ಆಸ್ತಿ ಅಥವಾ ಬುದ್ಧಿವಂತಿಕೆ, ಬುದ್ಧಿವಂತನ, ಒಳ್ಳೆತನ, ಕೆಟ್ಟತನ, 10 ಜನ ಯಾರಿರ್ತಾರೋ ಅವ್ರದ್ದು ಆ್ಯಾವ್ರೇಜ್ ನೀವಿರ್ತೀರ. ಹಾಗಾಗಿ ಇವತ್ತೆಲ್ಲ ನೀವೆಲ್ಲ ಹೇಳಿದ್ದೆಲ್ಲ ನೋಡಿದ್ರೆ ನಿಜವಾಗ್ಲೂ ನೀವುಗಳು ಬುದ್ಧಿವಂತರು ಮತ್ತು ಸಹೃದಯಿಗಳು, ಪ್ರಾಮಾಣಿಕರು, ತಾಳ್ಮೆ ಉಳ್ಳವರು. ಇದನ್ನೆಲ್ಲ ನಾನು ನಿಮ್ಮಿಂದ ಕಲ್ತ್ಕೊಂಡಿದ್ದೀನಿ. ಹೊಸ ಸ್ವಲ್ಪ ಸಹನೆ ಜಾಸ್ತಿ ಇರ್ಬೋದು, ಗೊತ್ತಿಲ್ಲ. It is my ಜೆನೆಟಿಕ್ಸಿಂದ ಬಂದಿದೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತೆಲ್ಲ ತಾಳ್ಮೆ ಮತ್ತು ಬುದ್ಧಿವಂತನ, ನಾಲೆಡ್ಜ್ ಎಲ್ಲ ಕಲ್ತಿರೋದು ನಿಮ್ಮಿಂದನೇ. ಹಾಗಾಗಿ ಇಷ್ಟೆಲ್ಲ ನನ್ನ ಬೆಳವಣಿಗೆಗೆ ಡೈರೆಕ್ಟಾಗಿ ನೀವುಗಳೇ ಕಾರಣ. ಈ ಸಂಸ್ಥೆ ಒಂದು ಜೊತೆಗೆ ಸೇರಿಕೊಂಡಿರೋದ್ರಿಂದ ನೀವೆಲ್ಲ ಪರಿಚಯ ಆದ್ರಿ. ಮೇನ್ ನಮ್ಮ ಸಂಸ್ಥೆ ಕಾರಣ. ನಮ್ಮ ತಂದೆ ತಾಯಿ ಜೊತೆಗೆ ನೆಕ್ಸ್ಟ್ ಸಂಸ್ಥೆ ಯಾರಪ್ಪ ಅಂದರೆ ಗುರುಗಳು, ವಿದ್ಯಾಸಂಸ್ಥೆ. ನೆಕ್ಸ್ಟ್ ಸಂಸ್ಥೆನ ನಮ್ಮ LIC. ಇವತ್ತೇನು ನಮ್ಮ ಪರ್ಸ್ನಾಲಿಟಿ ಏನಿದೆ ಅದಕ್ಕೆ ಮೂಲ ಕಾರಣ LIC ಜೊತೆಗೆ ನೀವುಗಳು. ನೀವುಗಳು ಏನೇನೋ ನೀವೇನು ನಿಮ್ಮ ನಿಮ್ಮ ಕ್ವಾಲಿಟಿಗಳೆಲ್ಲ ಏನಿದೆ ಅದರಲ್ಲಿ ಒಂದೊಂದು ಅಂಶ ತಗೊಂಡು ನಾನು ಬಂದಿದ್ದೀನಿ. ಸರ್ವಜ್ಞ ಹೇಳೋಂಗೆ ಎಲ್ಲರಿಂದ ಸ್ವಲ್ಪ ಸ್ವಲ್ಪ ತೊಗೊಂಡು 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 ಹಿಂಗೆ ಜೇನುತುಪ್ಪ ಹೆಂಗಾಗುತ್ತೆ ಅಂದರೆ ನಿಮಗೆ ಆ ಬಟರ್ಫ್ಲೈ ಏನಿದೆ, ಜೇನು ನೊಣ, ಎಲ್ಲ ಹೂಗಳಲ್ಲೂ ಒಂದೊಂದು ಚೂರು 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 ತಗೊಂಡು ಹೋದು ಜೇನು ಕಟ್ಟಿರುತ್ತೆ. ಅದೇ ಥರ ನೀವು ನನ್ನನ್ನೇನು ತುಂಬ ಒಳ್ಳೆಯ, ಅತ್ಯಂತ ಒಳ್ಳೆಯ ವ್ಯಕ್ತಿತ್ವ ಅಂತೆಲ್ಲ ಹೇಳಿದ್ರ, ಅದಕ್ಕೆಲ್ಲ ನೀವೇ ಫ್ಲವರ್ಸ್, ನೀವೇ, ನಿಮ್ಮಿಂದ ನಾನು ಆಗಿದ್ದೀನಿ. ನೀವು ಇಂಥ ಪ್ರೀತಿ, ವಿಶ್ವಾಸ, ನನ್ನನ್ನು ತರ್ಕೊಂಡಿದ್ದೀರಾ. ಇಷ್ಟೆಲ್ಲ ಇದಕ್ಕೆಲ್ಲ ನೀವೇ ಕಾರಣ. ಹಾಗಾಗಿ ನಿಮಗೆ ಎಂದೆಂದೂ ನಾನು ಚಿರಋಣಿ. ಮತ್ತು you are my family, extended family ಅಷ್ಟೇ. ಇದಕ್ಕಿಂತ ಬೇರೆ ಪದ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾವುದೇ ಟೈಮಲ್ಲಿ ಫೋನ್ ಮಾಡಿ, ಸಾಮಾನ್ಯ 3 ಸಾರಿ ರಿಂಗ್ ಆಗೋಷ್ಟು ತಗೋತೀರಿ, ಅಥವಾ ಅಲ್ಲಿಲ್ಲ ಅಂದರೆ ಆಮೇಲೆ ಮಾಡ್ತೀನಿ. ಯಾವುದೇ ನಿಮಗೆ <clears throat> ಸಂತೋಷ ಹಂಚ್ಕೊಡಿ. ನಿಮ್ಗೇನಾದರೂ ನನ್ನ ಸಲಹೆಗಳು ಬೇಕಾದರೂ ಸಹ ಯಾವಾಗಲಾದರೂ ಕಾಲ್ ಮಾಡಿ. ಅರ್ಧ ಗಂಟೆಯಲ್ಲಿ ಮೈಸೂರು ಇದ್ದರೆ ಬರ್ತೀನಿ, ಇಲ್ಲಿದ್ದರೆ 5 ನಿಮಿಷದಲ್ಲಿ ಸಿಗ್ತೀನಿ, ಬೆಂಗಳೂರಲ್ಲಿದ್ದರೆ 2 ಗಂಟೆಯಲ್ಲಿ ಬರ್ತೀನಿ. ನಾನು ಹೇಳಿದ್ನಲ್ಲ, ನೀವೆಲ್ಲ my extended family. Any time you can call me. ಇಷ್ಟು ದಿನ ನನಗೆ ಈ ಮಂಡ್ಯ ಜಿಲ್ಲೆ ಆಸರೆ ಕೊಟ್ಟಿದೆ, ಅದಕ್ಕೆಲ್ಲ ನೀವೇ ಕಾರಣ. ತುಂಬ ಹೃದಯದ ವಂದನೆಗಳನ್ನ. Thank you sir.
ಚಿಕ್ಕ ಸ್ವಲ್ಪ ಮೊಬೈಲ್ ಕಡೆ.
ಇದು ಮಾಡ್ತಾ ಇರೋದು.
ಹೇಳಿಲ್ವ, ಪೈರ್ ಮಾಡೋದಿದೆ ಸ್ಪೀಚಸ್ ಕೊಟ್ಬಿಟ್ಟು.
ಸುಮಾರು ಮಾಡ್ತಾ ಇದ್ದೀವಿ. ಬಟ್ ಪ್ರತಿ ಒಂದು ವಿಚಾರನೂ ಕೂಡ ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಪ್ರಪೋಸಲ್ ಮಾಡ್ತಾ ಇದ್ರು, ಬಟ್ ಸರ್ ಮಾತ್ರ ನಮಗೆ ನೀವು ಫಿಲಪ್ ಮಾಡ್ಕೊಂಡು ಬನ್ನಿ, ಯಾವುದೇ ಫಾರ್ಮ್ಗಳಾದ್ರೂ ನಿಮ್ಗೆ ಏನು ಗೊತ್ತು ನೀವು ಅದನ್ನು ಫಿಲಪ್ ಮಾಡಿ, ಸುಮ್ಮನೆ ಎಸ್ ಎಸ್ ನೋ ನೋ ಅಂತ ಬರ್ದ್ಬಿಡ್ಬೇಡಿ. ಕ್ವಶನ್ ಅರ್ಥ ಮಾಡ್ಕೊಳ್ಳಿ, ಅದನ್ನು ಅರ್ಥ ಮಾಡ್ಕೊಂಡಾದ್ಮೇಲೆ ಮತ್ತು ಪ್ರತಿಯೊಂದು ವಿಚಾರ ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಅವರು ಸ್ವಯಂ ನಿವೃತ್ತಿ ತೊಗೊಂಡಿದ್ದಾರೆ, ಅದು ದುಃಖದ ವಿಷಯ. ಆದರೂ ಅವರು ಏನು ಸ್ವಯಂ ನಿವೃತ್ತಿ ತೊಗೊಂಡಿದ್ದಾರೆ, ಅದಕ್ಕೆ ಬೆಲೆ ಕೊಡ್ತಾ ಇದ್ದೀವಿ, ಬೆಲೆ ಕೊಟ್ಟು ಅವ್ರನ್ನ ಬೀಳ್ಕೊಡ್ತಾ ಇದ್ದೀವಿ. ಅವರ ಮುಂದಿನ ಜೀವನ ದೇವರು ಆಯಸ್ಸು ಮತ್ತು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ.
ಜಯರಾಮ್ ಗೊರವಲೆ, ಜಯರಾಮ್ ಗೊರವಲೆ.
ಈ ಸಮಾರಂಭದ ಕೇಂದ್ರ ಬಿಂದುಗಳಾದ ಗುರು ಸಮಾನರು.